ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರವಾಗಲಿ. ಈ ಸಮಯದಲ್ಲಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಎರಡನೇ ಪೂರ್ವಕಾಲ ವೃತ್ತಾಂತ ಒಂದನೇ ಅಧ್ಯಾಯ ಆರನೇ ವಚನ ಓದಿಕೊಳ್ಳೋಣ. ಸೊಲೊಮೋನನು ದೇವದರ್ಶನದ ಗುಡಾರದ ಬಳಿಯಲ್ಲಿ ಯೆಹೋವನ ಮುಂದಿದ್ದ ಆ ತಾಮ್ರವೇದಿಯ ಮೇಲೆ ಸಾವಿರ ಸರ್ವಾಂಗ ಹೋಮಗಳನ್ನು ಸಮರ್ಪಿಸಿದನು. ಅದೇ ರಾತ್ರಿಯಲ್ಲಿ ದೇವರು ಸೊಲೊಮೋನನಿಗೆ ದರ್ಶನ ಕೊಟ್ಟು, ನಿನಗೆ ಯಾವ ವರ ಬೇಕು ಕೇಳಿಕೊ ಎಂದು ಹೇಳಲು ಸೊಲೊಮೋನನು ಆತನಿಗೆ, ನೀನು ನನ್ನ ತಂದೆಯಾದ ದಾವೀದನಿಗೆ ಮಹಾಕೃಪೆಯನ್ನು ತೋರಿಸಿ ಅವನಿಗೆ ಬದಲಾಗಿ ನನ್ನನ್ನು ಅರಸನನ್ನಾಗಿ ನೇಮಿಸಿದ್ದಿ. ಹೀಗಿರಲಾಗಿ ದೇವರಾದ ಯೆಹೋವನೇ, ನೀನು ನನ್ನ ತಂದೆಯಾದ ದಾವೀದನಿಗೆ ನುಡಿದಿದ್ದು ಸಾರ್ಥಕವಾಗಲಿ. ಭೂಮಿಯ ಧೂಳಿನಷ್ಟು ಅಸಂಖ್ಯವಾದ ಜನಾಂಗದ ಮೇಲೆ ನನ್ನನ್ನು ಅರಸನನ್ನಾಗಿ ನೇಮಿಸಿದ್ದಿ. ನಿನ್ನ ಪ್ರಜೆಯಾದ ಈ ಮಹಾಜನಾಂಗವನ್ನು ಆಳುವುದಕ್ಕೆ ಸಾಮರ್ಥ್ಯರಾರು? ನಾನು ಈ ಜನರ ನಾಯಕನಾಗಿ ಹೋಗುತ್ತಾ ಬರುತ್ತಾ ಇರುವುದಕ್ಕೋಸ್ಕರ ನನಗೆ ಜ್ಞಾನ ವಿವೇಕಗಳನ್ನು ಅನುಗ್ರಹಿಸಬೇಕು ಎಂದು ದೇವರನ್ನು ಬೇಡಿಕೊಂಡನು. ನೋಡಿ ಪ್ರಿಯರೇ, ಇಲ್ಲಿ ಅರಸನಾದ ಸೊಲೊಮೋನನು ದೇವರನ್ನು ಜ್ಞಾನ ವಿವೇಕಗಳನ್ನು ಬೇಡಿಕೊಂಡನು. ಏಕೆಂದರೆ ಈ ಮಹಾಜನಾಂಗವನ್ನು ಪರಿಪಾಲನೆ ಮಾಡುವುದಕ್ಕೆ, ಈ ಜನಾಂಗಕ್ಕೆ ನ್ಯಾಯ ತೀರಿಸುವುದಕ್ಕೆ ನನಗೆ ಜ್ಞಾನ ವಿವೇಕವನ್ನು ದಯಪಾಲಿಸು ತಂದೆಯೇ ಎಂದು ದೇವರನ್ನು ಸೊಲೊಮೋನನು ಬೇಡಿಕೊಂಡನು ಪ್ರಿಯರೇ. ಆಗ ದೇವರು ಹನ್ನೊಂದನೇ ವಚನದಲ್ಲಿ ನಾವು ಓದುವಾಗ, ಆಗ ದೇವರು ಸೊಲೊಮೋನನಿಗೆ, ನೀನು ಘನ ಧನೈಶ್ವರ್ಯಗಳನ್ನಾಗಲಿ, ವೈರಿಗಳ ಪ್ರಾಣಹರಣವನ್ನಾಗಲಿ, ದೀರ್ಘಾಯುಷನ್ನಾಗಲಿ ಕೇಳಿಕೊಳ್ಳದೆ ನಾನು ಯಾರ ಮೇಲೆ ನಿನ್ನನ್ನು ಅರಸನನ್ನಾಗಿ ಮಾಡಿದೆನೋ ಆ ನನ್ನ ಪ್ರಜೆಗಳನ್ನು ಪಾಲಿಸುವುದಕ್ಕೋಸ್ಕರ ಜ್ಞಾನ ವಿವೇಕಗಳ ಮೇಲೆ ಮನಸ್ಸಿಟ್ಟು ಅವುಗಳನ್ನು ಬೇಡಿಕೊಂಡಿದ್ದರಿಂದ ಅವು ನಿನಗೆ ದೊರಕುವು. ಇದಲ್ಲದೆ ನಾನು ನಿನಗೆ ಘನ ಧನೈಶ್ವರ್ಯಗಳನ್ನು ಅನುಗ್ರಹಿಸುತ್ತೇನೆ ಎಂದು ದೇವರು ಸೊಲೊಮೋನನಿಗೆ ಹೇಳಿದರು. ನೋಡಿ ಪ್ರಿಯರೇ, ಇಲ್ಲಿ ಸೊಲೊಮೋನನು ದೇವರನ್ನು ಪ್ರಾರ್ಥಿಸಿ ನನಗೆ ಮುಖ್ಯವಾಗಿ ಮೊಟ್ಟ ಮೊದಲು ಜ್ಞಾನ ವಿವೇಕವನ್ನು ಕೊಡು ತಂದೆಯೇ ಎಂದು ಬೇಡಿಕೊಂಡನು. ಅದೇ ರೀತಿಯಾಗಿ ಪ್ರಿಯರೇ, ನಾವು ಕೂಡ ಈ ಲೋಕದಲ್ಲಿ ಮುಖ್ಯವಾಗಿ ದೇವರನ್ನು ಪ್ರಾರ್ಥಿಸುವಾಗ ಮೊಟ್ಟ ಮೊದಲು ಜ್ಞಾನ ವಿವೇಕಗಳಿಗಾಗಿ ದೇವರನ್ನು ಪ್ರಾರ್ಥಿಸಬೇಕು ಪ್ರಿಯರೇ. ಏಕೆಂದರೆ ಈ ಲೋಕದಲ್ಲಿ ನಮಗೆ ಐಶ್ವರ್ಯವಿದ್ದರೂ, ನಮಗೆ ಪ್ರಿಯವಾದ ವಸ್ತುಗಳಿದ್ದರೂ, ಏನೇ ಇದ್ದರೂ ವ್ಯರ್ಥವೇ ಪ್ರಿಯರೇ. ಲೋಕದಲ್ಲಿ ಜ್ಞಾನವು ಬಹಳ ಅಮೂಲ್ಯವು ಪ್ರಿಯರೇ. ಜ್ಞಾನವು ಇಲ್ಲದಿದ್ದರೆ ಎಲ್ಲವೂ ವ್ಯರ್ಥ ಪ್ರಿಯರೇ ಈ ಲೋಕದಲ್ಲಿ. ಜ್ಞಾನೋಕ್ತಿ ಮೂರು ಹದಿಮೂರನೇ ವಚನ ಓದಿಕೊಳ್ಳೋಣ.
ಜ್ಞಾನವನ್ನು ಪಡೆಯುವವನು ಧನ್ಯನು, ವಿವೇಕವನ್ನು ಸಂಪಾದಿಸುವವನು ಭಾಗ್ಯವಂತನು. ಅದರ ಲಾಭವು ಬೆಳ್ಳಿಯ ಲಾಭಕ್ಕಿಂತಲೂ ಅದರಿಂದಾಗುವ ಆದಾಯವು ಬಂಗಾರಕ್ಕಿಂತಲೂ ಅಮೂಲ್ಯವೇ ಸರಿ. ಹೌದು ಪ್ರಿಯರೇ, ಜ್ಞಾನವು ಇದ್ದರೆ ಅದು ಬೆಳ್ಳಿಗಿಂತಲೂ ಚಿನ್ನಕ್ಕಿಂತಲೂ ಬಹಳ ಅಮೂಲ್ಯವಾದುದು ಪ್ರಿಯರೇ. ಆದುದರಿಂದ ಪ್ರಿಯರೇ, ನಾವು ಮೊಟ್ಟ ಮೊದಲು ಪ್ರಾರ್ಥಿಸುವಾಗ ದೇವರನ್ನು ಮೊಟ್ಟ ಮೊದಲು ಜ್ಞಾನ ವಿವೇಕಗಳಿಗಾಗಿ ನಾವು ಪ್ರಾರ್ಥಿಸಬೇಕು ಪ್ರಿಯರೇ. ಈ ಲೋಕದಲ್ಲಿ ನಾವು ಜೀವಿಸುವುದಕ್ಕೆ ಮುಖ್ಯವಾಗಿ ಜ್ಞಾನ ವಿವೇಕವು ಅಗತ್ಯ ಪ್ರಿಯರೇ. ಪ್ರತಿಯೊಂದು ವಿಷಯದಲ್ಲಿ ಜ್ಞಾನವು ವಿವೇಕವು ನಮಗೆ ಇದ್ದರೆ ಎಲ್ಲವೂ ನಮಗೆ ಸಫಲವಾಗುವುದು ಪ್ರಿಯರೇ. ಎಲ್ಲ ಕಾರ್ಯಗಳು ಕೂಡ ನಮಗೆ ಸಫಲವಾಗುವುದು ಪ್ರಿಯರೇ. ದೇವರಲ್ಲಿರುವ ಎಲ್ಲ ಜ್ಞಾನ ವಿವೇಕವನ್ನು ನಾವು ಹೊಂದಿಕೊಳ್ಳಬೇಕಾದರೆ ನಾವು ಮೊಟ್ಟ ಮೊದಲು ಪ್ರಾರ್ಥಿಸುವವರಾಗಿರಬೇಕು ಪ್ರಿಯರೇ. ಆ ದಿನಗಳಲ್ಲಿ ಸೊಲೊಮೋನನು ಹೇಗೆ ಜ್ಞಾನ ಸೊಲೊಮೋನನಿಗೆ ದೇವರು ಹೇಗೆ ಜ್ಞಾನವನ್ನು ಕೊಟ್ಟರೋ ಅದೇ ರೀತಿಯಾಗಿ ಈ ದಿನಗಳಲ್ಲಿ ನಾವು ಪ್ರಾರ್ಥಿಸುವಾಗ ನಮಗೆ ಹೇರಳವಾಗಿ ಜ್ಞಾನ ವಿವೇಕವನ್ನು ದೇವರು ಕೊಡುತ್ತಾನೆ ಪ್ರಿಯರೇ. ಆದುದರಿಂದ ನಾವು ಪ್ರತಿಯೊಬ್ಬರೂ ಪ್ರಾರ್ಥಿಸುವಾಗ ಜ್ಞಾನ ವಿವೇಕಗಳಿಗಾಗಿ ನಾವು ಪ್ರಾರ್ಥಿಸಬೇಕು ಪ್ರಿಯರೇ. ಚಿಕ್ಕ ಪ್ರಾರ್ಥನೆ ಮಾಡಿಕೊಳ್ಳೋಣ. ಸ್ತೋತ್ರ ಸ್ತೋತ್ರ ಪರಿಶುದ್ಧಾತ್ಮನೇ ಸ್ತೋತ್ರಪ್ಪ, ಸರ್ವಶಕ್ತನೇ ಸರ್ವಾಧಿಕಾರಿಯೇ ಸ್ತೋತ್ರ. ಹೌದು ಕರ್ತನೆ ಅಪ್ಪ, ಆ ದಿನಗಳಲ್ಲಿ ಸೊಲೊಮೋನನಿಗೆ ಹೇಗೆ ಜ್ಞಾನ ವಿವೇಕವನ್ನು ಅನುಗ್ರಹಿಸಿದೆಯೋ ಅದೇ ರೀತಿಯಾಗಿ ಕರ್ತನೆ ನಮಗೆ ಕೂಡ ಒಬ್ಬೊಬ್ಬರಿಗೆ ಜ್ಞಾನ ವಿವೇಕವನ್ನು ಅನುಗ್ರಹಿಸಿ ಸಹಾಯ ಮಾಡು ಕರ್ತನೆ. ಸ್ತೋತ್ರಪ್ಪ. ಪ್ರಪಂಚದಲ್ಲಿರುವ ಎಲ್ಲ ವಿಶ್ವಾಸಿಗಳನ್ನು ದರ್ಶಿಸು ಕರ್ತನೆ. ಒಬ್ಬೊಬ್ಬ ವಿಶ್ವಾಸಿಗಳ ಕುಟುಂಬದಲ್ಲಿ ಎಲ್ಲರಿಗೂ ಜ್ಞಾನ ವಿವೇಕವನ್ನು ಅನುಗ್ರಹಿಸಿ ಬಲಪಡಿಸು ಕರ್ತನೆ. ಪ್ರಪಂಚದಲ್ಲಿರುವ ಎಲ್ಲರನ್ನೂ ದರ್ಶಿಸು ಕರ್ತನೆ. ಪ್ರಪಂಚದಲ್ಲಿರುವ ಎಲ್ಲ ಜನರನ್ನು ಪ್ರತಿಯೊಬ್ಬರನ್ನು ಅಪ ದರ್ಶಿಸಿ ಕಾರ್ಯವನ್ನು ಮಾಡು ಕರ್ತನೆ. ಆ ದಿನದಲ್ಲಿ ಸೊಲೊಮೋನನಿಗೆ ಕೊಟ್ಟಂಥ ಜ್ಞಾನ ವಿವೇಕವನ್ನು ಈ ಸಮಯದಲ್ಲಿ ನಮ್ಮೆಲ್ಲರಿಗೂ ಅಪ ದಯಪಾಲಿಸು ಕರ್ತನೆ. ಸ್ತೋತ್ರ ಕರ್ತನೆ. ಹೌದು ಕರ್ತನೆ, ನಾವು ಪ್ರತಿಯೊಬ್ಬರು ಪ್ರಾರ್ಥಿಸುವಾಗ ಅಪ್ಪ ನಿನ್ನಲ್ಲಿ ಜ್ಞಾನ ವಿವೇಕವನ್ನು ಬೇಡಿಕೊಳ್ಳುವಂತೆ ಪ್ರತಿಯೊಬ್ಬೊಬ್ಬರನ್ನು ಬಲಪಡಿಸಿ ಸಹಾಯ ಮಾಡು ಕರ್ತನೆ. ಈ ಚಿಕ್ಕ ಪ್ರಾರ್ಥನೆ ಯೇಸುವಿನ ಪರಿಶುದ್ಧ ದಿವ್ಯನಾಮದಲ್ಲಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್.